ಲೋ ಪ್ರದೀಪ, ಏ, ಗಣೇಶನ ಅಲ್ಲಿ ಟ್ಯಾಕ್ರಿ ಕುಂಡ್ರಿಸ್ಕೊಂಡು ಇಲ್ಗನ ಬಂದಿದೀವಿ, ಹುಡುಗರು ಒಬ್ರು ಬರ್ಲಿಲ್ವಲ್ಲ, ಎಲ್ಲ ಎಲ್ಗ್ ಹೋದ್ರಲ್ಲ? ಕರಿಯಲೋ ರತ್ನ.
ಯಾ ಎಲ್ಲರಿಗೂ ಹೇಳಿದ್ದೀನಿ ಕಣಲೋ, ವಸಂತಿಗೆ ಹೇಳಿದ್ದೀನಿ, ವರಮಹಾಲಕ್ಷ್ಮಿಗೆ ಹೇಳಿದ್ದೀನಿ, ಅವ್ನ್ ಪಿಂಕಿಗೂ ಹೇಳಿದ್ದೀನಿ, ವಸಂತಗೂ ಹೇಳಿದ್ದೀನಿ, ಆ, ಮಹೇಶ ಎಲ್ಲರಿಗೂ ಹೇಳಿದ್ದೀನಿ. ಆ ನನ್ನ ಮಕ್ಳು ಯಾರು ಬಂದಿಲ್ಲ, ನಾನೇನು ಮಾಡೋಣ? ಹ್ಮ್.
ಏ ಹೋಗಲು, ಇನ್ನೊಂದ್ಸರಿ ಕರ್ದು ಬಾ ಹೋಗಿ.
ಓ ಅಮ್ಮಿ, ಏ, ವಸಂತ ಬರಲ್ಲ, ಒತ್ತಾತು ಬರಲ್ಲ. ಏ, ಹೋಗನ್ ಬರ್ರೋ, ಗಣೇಶನ್ ಬಿಡಕ್ ಟೈಮ್ ಆಕೈತ್, ಬರ್ರಿ ಬರ್ರಿ.
ಯಾ ಅಮ್ಮಿ, ಎಲ್ಗೋಗಿದ್ರಿ ಇಟ್ಟಿದ್ದಕ್ಕನ? ಹ್ಮ್ ಗಣಪತಿ ಕರ್ಕೊಂಬಂದ್ ಅಲ್ಲಿ ಎಷ್ಟೊತ್ತಾತು ಬಿಡಕ್ ಹೋಗ್ತಾ ಇದ್ದೀವಿ, ನೀವಿನ್ನೂ ಒಯ್ಯಾರ ಮಾಡ್ಕೊಂಡು ಅತ್ತ ಇತ್ತ ಹೋಗಿದ್ದೀರ. ಹ್ಮ್ ಹ್ಮ್ ಈ ಒಪ್ಪಿ ನೋಡಿ ಹೆಂಗ್ ಮಾತಾಡ್ತೈತಿ. ಹ್ಮ್ ನಾವು ಮಂತಾಗಿದ್ವಿ, ಮನೆಯಿಂದ ಸ್ನಾನ ಮಾಡ್ಕೊಂಡು ತಲೆ ಬಾಚ್ಕೊಂಡು ಹೊಸ ಬಟ್ಟೆ ಇಕ್ಕೊಂಡ್ ಬರುವಾಗ ಇಷ್ಟೊತ್ತಾತು. ಹ್ಮ್ ನೀವಂದ್ರೆ ಗಂಡ್ ಮಕ್ಳು ಹೆಂಗ್ ಬೇಕೋ ಹಂಗ್ ಬರ್ತೀರಾ, ನಾವ್ ಹಂಗ್ ಬರಕ್ಕಾಗುತ್ತಾ? ಓ ಗಣಪತಿ ಬಿಡಕ್ ಹೋಗತ್ತಕ್ಕೂ ಈ ಪಿಳ್ಳಿಗೆ ಡ್ರೆಸ್ ಮಾಡ್ಕೊಂಡ್ ಬರೋದು ಡ್ರೆಸ್. ಹ್ಮ್
ಲೋ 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 ಮಂಜ, ಏ, ಜಗಳ ಮಾಡ್ಕೊಂಡು ನಿಂತ್ಕೊಬಿಟ್ರಲ್ಲಿ ಬೈಗಾಗ್ತೈತೆ, ರಪ್ಪನ್ ಬರ್ರಿ ಹೋಗೋಣ.
ಹಾ ಆಯ್ತು ಕಣ ಪ್ರದೇ ದೋಸ್ತಿ ಕುಚ್ಕೋ. ಏನ್ ಗೊತ್ತಾ, ಈಗ ನಾನೊಂದು ಹಾಡು ಹೇಳ್ಕೊಂಡ್ ಕೊಡ್ತೀನಿ, ಹಾಡು ಹೇಳ್ಕೊಂಡು ನಾನು ನೀನು ಡೋಲ್ ಬಡಿಯೋಣ, ಇವ್ರೆಲ್ಲ ಅದಕ್ಕೆ ಡ್ಯಾನ್ಸ್ ಮಾಡ್ಬೇಕು, ಸರಿನಾ? ಗಣಪತಿ ಹೋಗ್ತಾ ಇದ್ರೆ ಖುಷಿ ಖುಷಿಯಾಗಿ ಬಿಡ್ಬೇಕು ಗಣಪತಿನ, ಆಯ್ತಾ? ಆ, ಈಗ ಹಾಡು ಹೇಳ್ತೀನಿ, ನೀನು ಡೋಲ್ ಬಡಿ, ನಾನು ಡೋಲ್ ಬಡಿತೀನಿ. ಓಕೆ, ಹಾಡು ಹೇಳ್ತೀನಿ ಇವಾಗ. ನಮ್ಮ ತಾತಗೂ ಎದುರು ಮನೆ ಅಜ್ಜಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳವ ಬಿಡಿಸಲು ಸಾಧ್ಯವೇ? ನಮ್ಮಜ್ಜಿಗೂ ಆ ಅಜ್ಜಿಗೂ ಒಂದೇ ಅನುಮಾನ, ನಮ್ ತಾತ ಯಾರಿಗೆ ಯಜಮಾನ? ಅಕ್ಕು ಬರ್ಸು. ಸ್ಟಾಪ್ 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 ಸ್ಟಾಪ್, ನಿಲ್ಸಿ ನಿಲ್ಸಿ ನಿಲ್ಸಿ. ಇನ್ನೊಂದು ಹೇಳ್ತೀನಿ ಕೇಳಿ. ನಮ್ಮೂರ ಗಣಪ ಹೋಗ್ತಾವನೆ ನೋಡಪ್ಪ.
ಲೋ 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 ಮಂಜ, ಸಾಕತ್ತಾಗಿ ಹೇಳ್ತಿದ್ದೆ ಕಣ್ಲ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದಾರು. ಬಾಬಾ ಮುಂದ್ಲು ಕೇರಿಗೆ ಹೋಗೋಣ, ಇಲ್ಲೇ ನಿಂತ್ಕೊಂಡು ಜಾಸ್ತಿ ಹೊತ್ತು ಹೇಳಿರೆ ಆ, ಮುಂದ್ಲು ಕೇರಿಯರ್ ಬೈಕಂಬ್ತಾರೆ, ನಾವು ದುಡ್ಡು ಕೊಟ್ಟಿದೀವಿ, ಬರೀ ಇಲ್ಲಿ ಮಾತ್ರ ಕುಣಿತೀರಾ, ಗಣೇಶನ ಕರ್ಕೊಂಡು ಹೋಗ್ತೀರಾ ಅಂತ ಬೈಕಂಬ್ತಾರೆ. ಬರೀ ಬರೀ ಮುಂದ್ಕ್ ಹೋಗೋಣ.
ಅದೇ ಗೊತ್ತಲ್ಲ ನಾವಂದ್ರೆ, ಆ ನಮ್ ಫ್ರೆಂಡು ಪ್ರದೀಪ ಹೋಗ್ತಾವನೆ ಗಣಪ. ಡಗ್ ನಕ್ರ ನಕ್ರ ನಕ್. ಹೆಂಗೈತಿ ಹೆಂಗೈತಿ ಈ ತರ ಹೇಳೋಣ? ಇದ್ರ ಹೇಳೋಣ ಮುಂದೆ ಕೆರೆಗೆ. ನನ್ ಫ್ರೆಂಡು, ಸಾರಿ ಸಾರಿ, ನನ್ ಕುಚ್ಚುಕು ಪ್ರದೀಪ ಹೋಗ್ತಾವನೆ ಗಣಪ. ಹೆಂಗೈತ್ಲೆ ಪ್ರದೀಪ ಹಾಕೊಂಡು ಕುಣಿಯಪ್ಪ. ಡಡ್ಡನಕ್ರ ಡಡ್ಡನಕ್ರ ಡಡ್ಡ ಡಡ್ಡನಕ್ರ.
ಲೋ ನನ್ನ ಮಕ್ಕಳ, ನೀವಿಬ್ರೇ ನಿಮ್ಮಿಬ್ರ ಹೆಸರು ಹೇಳ್ಕೊಂಡು ಕುಣಿತೀರಾ? ನನ್ನ ಹೆಸರು ಸೇರಿಸ್ಕೊಳ್ರು. ನನ್ನ ಹೆಸರು ಪಿಂಕಿ, ಆ, ಪಲಿಮಲ, ಇವಳೆಲ್ಲರ ಹೆಸರು ಸೇರಿಸ್ಕೊಂಡು ಹೇಳ್ರ, ನಿಮ್ಮಿಬ್ರದ್ದು ಮಾತ್ರ ಹೇಳ್ಕೊಂತೀರಾ? ಲೋ ಮಂಜ, ಈ ಬುದ್ಧಿ ಮಾಡ್ಬೇಡವಲೇ, ನನ್ನ ಹೆಸರುದು ಹೇಳು.
ಹೇಳ್ತೀನಿ ಹೇಳ್ತೀನಿ ಕಣ, ನಿನ್ನ ಹೆಸರು ಮೇಲೆ ಹೇಳ್ತೀನಿ. ನನ್ನ ಫ್ರೆಂಡ್ ಹೆಸರು ವಸಂತ, ನಮ್ ದೇವ್ರ ಹೆಸರು ಏಕದಂತ. ಆತು ಆತು, ಈಗ ನಮ್ ಪ್ರದೀಪಂದಾತು, ವಸಂತಂದಾತು. ಈಗ ನಮ್ಗೆ ಪಲಿಮಲ, ನಮ್ ಪಲಿಮಲಂದ ಹೇಳ್ತೀನಿ ಕೇಳ್ರಪ್ಪ. ಪಲಿಮಲಂದ ಎರಡು ಜಾಡೆ ಪಲಿಮಲ, ಅವಳು ನೋಡ್ದೋರ್ ಮುಲ ಮುಲ. ಅಕ್ಕು ಬಡಿ ಹೇಳ್ತೀನಿ.
ಲೋ ಲೋ ಮಂಜ, ಸಾಕು ಬಾರಲೋ, ಮುಂದ್ಲು ಕೇರಿಗೆ ಹೋಗಂ. ಬರ್ರಿ ಬರ್ರಿ, ಸಾಕು, ಇಲ್ಲಿ ನಿಂತ್ಕೊಂಡಿದ್ ಸಾಕು, ಬರ್ರಿ ಮುಂದ್ಲು ಕೇರಿಗೆ ಹೋಗೋಣ.
ಅಣ್ಣ ಅಣ್ಣ ಬಾರಣ, ಟ್ಯಾಕ್ಟ್ರಿ ನಿಧಾನ ಕೊಡಿಸ್ಕೊಂಬರೋಣ. ಜಾಸ್ತಿ ಗುಂಡಿ ಗುದ್ರದಾಗೆಲ್ಲ ಹೋಗ್ಬೇಡ. ಓ ಗಣಪತಿ ಸೊಂಡ್ಲು ಮುರ್ಗಿರ್ದೋದತ್ತು. ನಿಧಾನಕ್ ಬಾರಣ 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 ಬಾರಣ, ನಾನು ಮುಂದೆ ಹೋಗ್ತೀನಿ, ಬಾರಣ, ನೀನ್ ಹಿಂದ್ ಬಾರಣ.
ಬರ ಬರ ಬರ, ಇಲ್ಲೇ ಐತೆ ಟ್ಯಾಕ್ಟ್ರಿ, ಬರ, ಇನ್ನೂ ಹೋಗಿಲ್ಲ, ಬರ ಬರ, ಇಲ್ಲೇ ಐತೆ. ಲೋ ಲೋ ಲೋ, ಎಲ್ಲ ಹುಡುಗರೆಲ್ಲ ಬಂದ್ರನ? ಎಲ್ಲ ಬಂದ್ರ? ತಿರುಗಿ ಇಲ್ಲಿ ಸುರೋಚ್ಕೊಂಡ ಡ್ಯಾನ್ಸ್ ಮಾಡೋಣ ಇವಾಗ. ಲೋ ನನ್ ಮಗನೇ, ಆ ಪ್ರದೀಪ ಎತ್ಲ ಹೋಯವ್ ಕಂಡ್ಲ ಕರಿಯಲ್ಲ ಲೋ.
ಬಂದೆ ಬಂದೆ ಕಣ್ರೋ, ನಾನು ಬಂದೆ, ಹೋಗ್ಬೇಡ್ರಿ ನಿಲ್ಸ್ರ, ನಾನು ಬಂದೆ.
ನನ್ ಮಗನೇ ಪ್ರದೀಪ ಎಲ್ಗೋಗಿದ್ದೆ?
ಲೋ, ನಂದು ಪೋಸ್ಟ್ ಆಫೀಸು ಓಪನ್ ಆಗಿತ್ತು, ಆ ಒಂದ್ ಸ್ವಿಚ್ ಒಯ್ದು ಬರೋಣ ಅಂತ ಒಯ್ದೆ ಕಣ್ಲ. ಹ್ಞೂ ಹ್ಞೂ, ಸೂರಜ್ ಕಳ್ರಿ, ಸೂರಜ್ ಕಳ್ರಿ, ಡ್ಯಾನ್ಸ್ ಮಾಡ್ರಿ.
ಲೇ ಹುಡುಗ್ರ, ನಡೀರ ನಡೀರ, ಇನ್ನ ಒತ್ತಾಕೈತ್, ಕತ್ಲಾತು, ನಡೀರೋ ಹೋಗ್ರ, ಇನ್ನ ನಡೀರೋ, ಗಣೇಶನ್ ಬಿಟ್ಟು ನಡೀರ.
ಅದ ಗೌಡ್ರು ಬಂದ್ರು, ಬರೀ ಗೌಡ್ರೆ, ಬರೀ ಡ್ಯಾನ್ಸ್ ಮಾಡಿ ಬರ್ರಿ. ಗೌಡ್ರೆ ಬರೀ ಗೌಡ್ರೆ, ನೀವೊಂದೆರಡು ಹೆಜ್ಜೆ ಹಾಕ್ರಿ. ಏ, ಬರೀ ಹುಡುಗರೇ ಕುಣಿತಾ ಇದಾರೆ, ನೀವು ಕುಣಿ ಬರ್ರಿ.
ಏಯ್ ತರ್ಲೆ ಮಕ್ಕ, ನಾನು ಬಿಸಾಕ ಹಿಡ್ಕೊಂಡು ಆ, ನೀನೇ ಇಲ್ಲೇ ನಿಂತ್ಕೊಂಡ್ರೆ ನನ್ನ ಕುಣಿಸ್ತೀಯ ನೀನು? ಹಾ, ನಾನು ಹೋಗ್ತೀನಪ್ಪ, ಇಲ್ಲಿ ನಿಂತ್ಕೊಂಬಲ್ಲ, ಕುಣ್ಕೊಂಡು ನೀವೇ ಬಿಟ್ಕೊ ಹೋಗ್ರಿ ಗಣೇಶನ್ನ. ಅಲ್ಲಿ ಗಣಪತಿ ಬಿಡುವಾಗ ಹುಷಾರಾಗ್ರೋ, ನೀರ್ನಾಗ ಪಾರ್ನ ಕೌಗಿ ಉಸ್ಕೊಂಡಿರ ಹೆಂಗ ನಿಧಾನಕ್ಕೆ ಹೋಗ್ಬೇಕು. ಯಾರನ್ನ ದೊಡ್ಡರ್ ಇಳಿದು ಗಣಪತಿ ಬಿಡ್ಬೇಕು. ಹುಡುಗರು ಯಾವನ ಅಲ್ಲಿ ಇಕ್ಕಿರೆ ಕಾಲು ಇಕ್ಕಿರ್ ಕಾಲು ಮುರಿದು ಬಿಡ್ತೀನಿ. ಹ್ಞೂ, ನೀವೆಲ್ಲ ದೂರ ನಿಂತ್ಕೋಬೇಕು, ದೊಡ್ಡರು ಮಾತ್ರ ಗಣಪತಿ ಬಿಟ್ಟು ನೀರ್ನ ಕಿಳಿಬೇಕು. ಹೆಂಗ?
ಸರಿ ಸರಿ ಗೌಡ್ರೆ, ಆಯ್ತು. ನಾವ್ಯಾರು ನೀರ್ನ ಕಿಳಿಯಲ್ಲ. ಯಾವನನ್ನ ಇಳಿದ್ರೆ ನಾನೇ ನಾನೇ ಇದ್ದೀನಿ ಗೌಡ್ರೆ, ಹ್ಮ್, ಎಲ್ಲರಿಗೂ ಚಾಮ್ರ ಚ ಚ- ಇದೇನು ಚರ್ಮ ಸುಲ್ದು ಬಿಡ್ತೀನಿ. ಹಾ.
ಅದಪ್ಪ ಸಾವುಕಾರ, ನಿನ್ ಸವಾಸನೆ ಸಾಕು. ನಾನು ಇಲ್ಲೇ ನಿಂತ್ಕೊಂಡ್ರೆ ನಾನು ಪಂಚೆ ಹುಡ್ಕೊಂಡು ಎಳ್ದಾಡಿ ನನ್ನ ಕುಣಿಸ್ಬಿಡ್ಚ. ನಾನು ಹೋಗ್ತೀನಿ ಹೋಗ್ತೀನಿ.
ಎಲೆ ಎಲೆ ಎಲೆ, ಇದೇ ಗೌಡ್ರೆ ಹಿಂಗೆ ಹೋಗ್ಬಿಟ್ರಿ? ಬರೀ ಗೌಡ್ರೆ, ಡ್ಯಾನ್ಸ್ ಮಾಡ್ರಿ. ನಮ್ ಗೌಡ್ರ ಹೆಸರು ಮಲ್ಲಿಕಾರ್ಜುನಪ್ಪ, ಅವ್ರನ್ನ ಹಿಡ್ಕೊಂಡ್ ಕುಣಸ್ರಪ್ಪ. ಆಕ್ರ ಆಕ್ರ.
ಮಂಜ ಮಂಜ, ನಾನೊಂದು ಹೇಳ್ತೀನಿ ಕಣ, ಈಗ ಹೆಂಗ್ ಹೇಳ್ತೀನಿ ನೋಡೀಗ. ಮಂಜುನ ಹುಡುಗಿ ಹೆಸರು ಪಿಂಕಿ, ಅವಳೊಂಥರ ಮಂಕಿ.
ಕೊಡ್ತೀನಿ ನೋಡು ಕಜ್ಜಾಯ, ಮೂಲಕ್ ಹೋಗಿ ಬೀಳ್ತೀಯ. ನಾನು ಮಗನೇ, ನನಗೆ ಹೇಳ್ತೀಯ? ಹಾಕೋ ಹಾಕೋ.